ಸೂಕ್ಷ್ಮ ಶರೀರನ ಹೊರಗಡೆ ತರೋದಕ್ಕೆ ಒಂದು ವಿದ್ಯಾನೂ ಐತೆ, ಅದು ಮುಂದ್ಗಡೆಯಿಂದ ಬರುತ್ತೆ. ಅದನ್ನೊಂದು ಮೂರು ತಿಂಗಳು ಪ್ರಾಕ್ಟೀಸ್ ಮಾಡಿದ್ರೆ ಆ ಶರೀರದಿಂದ ಹೊರಗಡೆ ಆ ಹುಡುಗ ಆದರೂ ಬರ್ಬೋದು. ಅಂದ್ರೆ ಚಿತ್ತ ಏಕಾಗ್ರತೆ ಇರಬೇಕು, ಅದಕ್ಕೆ ಟೈಮಿಂಗ್ ಐತಿ, ಇಂಥ ಟೈಮ್ ಅಂತೇಳಿ. ಆ ಟೈಮಿಂಗ್ ಮಾಡಿದಾರಂದ್ರೆ ಅದು ಸೂಕ್ಷ್ಮ ಶರೀರ ಮೂಲ ಶರೀರದಿಂದ ಬೇರ್ಪಟ್ಟು ಹೊರಗೆ ಬರುತ್ತೆ. ಆದ್ರೆ ಈ ಎದುರುಗಡೆಯಿಂದ ಸೂಕ್ಷ್ಮ ಶರೀರಯಾನ ಮಾಡಿದ್ರೆ ಕೆಲವೊಂದಿಷ್ಟು ನೆನಪಿರ್ತವೆ, ಕೆಲವೊಂದಿಷ್ಟು ಇರಂಗಿಲ್ಲ. ಯೌಗಿಕ ವಿಧಾನದಿಂದ ಮಾಡಿದ್ರೆ ಪ್ರತಿಯೊಂದು ನೆನಪಿರ್ತಾವೆ. ಈಗ ಎದುರುಗಡೆಯಿಂದ ಮಾಡುವಂಥದ್ದು ಒಂದು ವಿದ್ಯೆ ಅದು. ಈ ಒಂದು ವಿದ್ಯೆಯನ್ನು ಉಪಯೋಗ ಮಾಡಿ ಆಸ್ಟ್ರಲ್ ಟ್ರಾವೆಲ್ ಮಾಡುವಂಥವ್ರು ಸಾಕಷ್ಟು ಜನ ಅದಾರ, ನಮ್ಮ ನಿಮ್ಮ ನಡುವೆನ ಅದಾರ ಸಾಕಷ್ಟು ಜನ. ಕೆಲವೊಂದಿಷ್ಟು ಅನುಭವವನ್ನು ತೊಗೊಂಡಿರ್ತಾರೆ. ಮಾಮೂಲಿಯಾಗಿ ಒಂದು ಹದಿನೈದು ವರ್ಷದ ಒಳಗಿನ ಹುಡುಗರಿಗೆ ಈ ವಿದ್ಯೆ ಕಲಿಸಿದ್ರೆ ಅವ್ರಿಗೆ ಜಲ್ದಿ ಆಗತ್ತೆ. ಹದಿನೈದು ಇಪ್ಪತ್ತಿಂದ ಹೊರಗೆ ಬಂದ್ಬಿಡ್ತಾರೆ ಅವರು. ಸ್ವಲ್ಪ ವಯಸ್ಸು ಜಾಸ್ತಿ ಆಗಿತ್ತು ಅಂದ್ರೆ ಚಿತ್ತ ಏಕಾಗ್ರತೆ ಇರಲಿಲ್ಲ ಅಂತ ಒಂದು ಮೂರು ನಾಲ್ಕು ತಿಂಗಳು ಹೋಗೈತೆ. ಕೆಲವು ವಿಧಿವಿಧಾನಗಳದಾವ, ಅದನ್ನು ಅನುಸರಿಸಿದ್ರೆ ಸೂಕ್ಷ್ಮ ಶರೀರನ ಮಾಡ್ಬೋದು. ಆದ್ರೆ ಅದನ್ನು ಮಾಡಬೇಕು ಅಂದ್ರೆ ಅವನು ಸಪ್ತಚಕ್ರಗಳು ಸಹಿತ ಕ್ಲಿಯರ್ ಇರಬೇಕು. ಒಡೆದಿದ್ದು ಸ್ವಲ್ಪ ಏನಾರ ತೊಂದರೆ ಆಗಿದ್ದು ಹಿಂಗಿರಬಾರ್ದು. ಹಂಗಿದ್ರೆ ಸೂಕ್ಷ್ಮ ಶರೀರಯಾನ ಆಗೋದಿಲ್ಲ. ಮತ್ತು ಅವ್ರು ಹಂಗೆ ಹೊರಗಡೆ ಬಂದಾಗ ಸೂಕ್ಷ್ಮ ಲೋಕದೊಳಗಿರುವಂಥ ಎಲ್ಲನೂ ಕಾಣುತ್ತೆ ಅವ್ರಿಗೆ. ಭೂತ್ ಪ್ರೇತಾದಿಗಳಿರ್ಬೋದು, ದೇವತೆಗಳಿರ್ಬೋದು, ಯಕ್ಷಗಂಧರ್ವ ಇರ್ಬೋದು, ಮತ್ತೊಂದಿರ್ಬೋದು, ಎಲ್ಲನೂ ಕಾಣುತ್ತೆ. ಸ್ಥೂಲ ಶರೀರದೊಳಗಿದ್ದಾಗ ಸ್ಥೂಲ ವಸ್ತುಗಳು ಮಾತ್ರ ಕಾಣ್ತಾವೆ. ಸೂಕ್ಷ್ಮ ರೂಪಕ್ಕೆ ಹೋದಾಗ ಸೂಕ್ಷ್ಮ ವಸ್ತುಗಳು ಸಹಿತ ಕಾಣ್ತಾವೆ, ಪ್ರತಿಯೊಂದು ಕಾಣುತ್ತೆ. ಬೇರೆ ಬೇರೆ ಲೋಕಕ್ಕೆ ಹೋಗಿ ಬರ್ಬೋದು. ನೀರಿನೊಳಗೆ ಹೋದರೂ ಏನಾಗಂಗಿಲ್ಲ, ಬೆಂಕಿ ಒಳಗೆ ಹೋದರೂ ಏನಾಗಂಗಿಲ್ಲ. ಈ ಟೈಪ್ ಕೆಲವೊಂದಿಷ್ಟು ವಿದ್ಯೆಗಳು ಬರ್ತಾವೆ.
ಈಗ ಸಾಮಾನ್ಯವಾಗಿ ಮನುಷ್ಯರು ಮಾಡಿದ್ರೆ ಏನಾದರೂ ಇದರಲ್ಲಿ ಪಾಪ, ಇದು ಇದು ನೀವು ತಪ್ಪು ಮಾಡಿದ್ದೀರಾ, ಇದು ಒಳ್ಳೇದು ಮಾಡಿದ್ದೀರಾ ಅಂದರೆ ನಾವು ಗುರುತಿಸ್ತೀವಿ, ಇದು ಒಳ್ಳೆ ಕೆಲಸ, ಇದು ಪುಣ್ಯದ ಕೆಲಸ, ಇದು ಪಾಪದ ಕೆಲಸ, ಇದು ಕೆಟ್ಟದ್ದು, ಇದನ್ನು ನಾವು ಗುರುತಿಸ್ತೀವಿ. ಈಗ ಒಬ್ಬನ ಕೊಲೆ ಮಾಡೋದು ತಪ್ಪು ಅಂತ ನಾವಿಲ್ಲಿ ನೀಟಾಗಿ ಕಾಣಿಸ್ತದೆ ನಮಗೆ, ನಾವು ಮಾಡ್ತಾರೆ ಅದರಲ್ಲಿ. ಅದೇ ಒಂದು ಕಾಡಲ್ಲಿ ಒಂದು ಹುಲಿನೋ ಸಿಂಹನೋ, ಒಂದು ಕಾಡಲ್ಲಿ ಒಂದು ಜಿಂಕೆನೋ ಮೊಲನೋ ಬೇಟೆಯಾಡಿ ತಿಂದದೆ. ಸೊ ಅದು ಅದು ಪಾಪಕ್ಕೆ ಸೇರ್ಕೊಳ್ತದ, ಅದು ಒಳ್ಳೆ ಕೆಲಸನ ಇಲ್ಲ ಅದರದ್ದು ಹೊಟ್ಟೆ ತುಂಬಿಸ್ಕೊಬೇಕಾದ್ರೆ ಒಂದು ಜೀವನ ತೋಲ್ ತಿನ್ನೇಬೇಕು. ಸೊ ಅದು ಪಾಪ. ಪ್ರಾಣಿಗಳಿಗೂ ಈ ಥರ ಪಾಪ ಪುಣ್ಯ ಅನ್ನೋದಿರುತ್ತಾ? ಬರೀ ಮನುಷ್ಯರಿಗೆ ಮಾತ್ರನಾ ಇದು?
ಮನುಷ್ಯರಿಗೆ ಮಾತ್ರ ಅವೆಲ್ಲ ಪ್ರಾಣಿಗಳು ತಿರ್ಯಕ್ಯೋನಿ ಒಳಗದಾವು.
ಬರೋದಿಲ್ಲ ಪ್ರಾಣಿಗೆ. ಪ್ರಾಣಿಗಳು ಏನು ಬೇಕೋ ಮಾಡ್ಬೋದು. ಹಾಂ
ಆ ತಿರ್ಯಕ್ಯೋನಿ ಒಳಗಿರುವಂಥ ಯಾವುದೇ ಜೀವ ಜಂತುವಿಗೆ ಸಹಿತ ಪಾಪ ಪುಣ್ಯ ಅಂತ ಏನೂ ಇಲ್ಲ ಅವಕ್ಕೆ.
ಹಾಂ ಹಾಂ
ಪಾಪ ಪುಣ್ಯ ಅಂತಿರೋದು ಮನುಷ್ಯನಿಗೆ ಮಾತ್ರ, ಅವಕ್ಕೆಲ್ಲ ಇಲ್ಲ.
ಹ್ಞೂ
ಅದು ತನ್ನ ಆಹಾರ ಅದು ತಿನ್ನತ್ತ, ಅದನ್ನು ತಿನ್ನಲಿಲ್ಲ ಅಂದ್ರೆ ಅದು ಬದುಕುದಿಲ್ಲ.
ಹೌದು.
ಹೀಗಾಗಿ ಅದನ್ನು ಅದು ತಿನ್ನಬೇಕು, ಅವಕ್ಕೇನೂ ಸಂಬಂಧ ಇಲ್ಲ.
ಹಾಂ. ಹ್ಞೂ
ಮತ್ತು ಇಲ್ಲಿ ಮನುಷ್ಯ ಒಂದು ಜನ್ಮದೊಳಗೆ
ಹ್ಞೂ
ಇವ್ರೇನು ಪಾಪ ಪುಣ್ಯ ಅಂತ ಏನು ಮಾಡ್ತಾರ, ಈಗ ಯಾವುದೋ ಒಂದು ಪ್ರಾಣಿ ಕೊಂದು ಹಾಕಿದ್ರು ಸ್ವಲ್ಪ ಪಾಪ ಬರುತ್ತೆ.
ಹಾಂ ಹ್ಞೂ ಹ್ಞೂ
ಈಗ ಪ್ರತಿಯೊಂದು ಕ್ರಿಮಿಕೀಟಾದಿ ಇವು ಏನು ಸಣ್ಣ ಗಿಡ ಮರದ ಏನು ಹಿಡ್ಕೊಂಡು ಅದ್ರೊಳಗೆ ತತ್ವಗಳು ಹೆಂಗೆ ಹೆಂಗೆ ಜಾಸ್ತಿ ಇರ್ತಾವೆ ಹಂಗಂಗೆ ಪಾಪ ಹೆಚ್ಚು, ತತ್ವಗಳು ಹೆಂಗೆ ಹೆಂಗೆ ಕಡಿಮೆ ಇರ್ತಾವೆ ಹಂಗೆ ಪಾಪ ಕಡಿಮೆ.
ಹ್ಞೂ ಹ್ಞೂ ಹ್ಞೂ
ಈಗ ಗಿಡ ಮರ ಇರ್ತಾವೆ, ಇದ್ರ ಕೆಲವು ತತ್ವಗಳು ಕಡಿಮೆ ಇರ್ತಾವೆ.
ಹ್ಞೂ
ಹಿಂಗಾಗಿ ಅವ್ನ ಕಡದ್ರ ಕತ್ತರಿಸಿದ್ರೆ ಪಾಪ ಸ್ವಲ್ಪ ಕಡಿಮೆ. ಕ್ರಿಮಿ ಕೀಟ ಇದ್ರ ಸ್ವಲ್ಪ ತತ್ವಗಳು ಹೆಚ್ಚಿರ್ತಾವೆ.
ಹ್ಞೂ
ಹಿಂಗಾಗಿ ಇವನ್ಕೊಂದು ಸ್ವಲ್ಪ ಪಾಪ ಹೆಚ್ಚು.
ಹ್ಞೂ
ಇನ್ನು ಇದಕ್ಕಿಂತ ತತ್ವಗಳು ಇನ್ನೂ ಜಾಸ್ತಿ ಇರುವಂಥ ಒಂದು ಪಕ್ಷಿ ಪ್ರಾಣಿ ಬರ್ತಾವೆ, ಇದ್ರೊಳಗೆ ಕೆಲವು ತತ್ವಗಳು ಹೆಚ್ಚಿರ್ತಾವೆ.
ಹ್ಞೂ ಹ್ಞೂ
ಇವನ್ಕೊಂದ್ರೆ ಇನ್ನೂ ಸ್ವಲ್ಪ ಪಾಪ ಹೆಚ್ಚು.
ಹ್ಞೂ
ಅದ್ರೊಳಗೆ ಮನುಷ್ಯನೊಳಗೆ ಪಂಚತತ್ವಗಳು ಸಂಪೂರ್ಣವಾಗಿರ್ತಾವೆ.
ಹ್ಞೂ
ಇವನ್ ಕೊಂದಾಕಿದ್ರೆ ಇನ್ನೂ ಪಾಪ ಹೆಚ್ಚು.
ಹ್ಞೂ
ಆ ಮನುಷ್ಯರೊಳಗೆ ಮತ್ತು ವಿಭಿನ್ನ ವರ್ಗಗಳು ಬರ್ತಾವೆ.
ಹ್ಞೂ
ಮನುಷ್ಯರೊಳಗೆ ಈಗ ಒಬ್ಬ ಬ್ರಾಹ್ಮಣ, ಬ್ರಾಹ್ಮಣ ಅಂದ್ರೆ ಜಾತಿ ಜನಿವಾರ ಹಾಕೊಂಡು ಬ್ರಾಹ್ಮಣ ಅಲ್ಲ, ಬ್ರಹ್ಮತ್ವದ ಕಡೆ ಹೊಂಟವನು ಯಾವನ ಆಗಿರಲಿ ಬ್ರಾಹ್ಮಣ, ಅವ್ರು ಯಾರಾದರೂ ಆಗಿರಲಿ, ಅವ್ರನ್ನ ಕೊಂದ್ರು ಅಂದ್ರೆ ಅದು ಬ್ರಹ್ಮಹತ್ಯೆ ದೋಷ ಬರುತ್ತೆ.
ಹ್ಞೂ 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 ಹ್ಞೂ
ಅವ್ರನ್ನ ಕೊಂದ್ರೆ ದೊಡ್ಡ ಪಾಪ ಅದು.
ಹ್ಞೂ
ಈಗ ಸಾಮಾನ್ಯ ಮನುಷ್ಯನಿಗಿಂತ ಈಗ ಒಬ್ಬ ಉಪಾಧ್ಯಾಯ ಶ್ರೇಷ್ಠ, ಒಬ್ಬ ಉಪಾಧ್ಯಾಯನಿಗಿಂತ ಒಬ್ಬ ಆಚಾರ್ಯ ಶ್ರೇಷ್ಠ, ಒಬ್ಬ ಆಚಾರ್ಯನಿಗಿಂತ ಒಬ್ಬ ಮಹಾತ್ಮ ಶ್ರೇಷ್ಠ, ಒಬ್ಬ ಮಹಾತ್ಮನಿಗಿಂತ ಒಬ್ಬ ಯೋಗಿ, ಒಬ್ಬ ಯೋಗಿಗಿಂತ ಅವಧೂತ, ಹಿಂಗೆ ಸ್ಟೆಪ್ ಬರ್ತಾವೆ.
ಹ್ಞೂ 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 ಹೌದು.
ಅವ್ರು ಹೆಂಗೆ ಎತ್ತರ ಎತ್ತರ ಮಟ್ಟಕ್ಕೆ ಇರ್ತಾರೆ ಹಂಗಂಗೆ ಅವ್ರಿಗೆ ಏನಾದ್ರು ನಾವು ತೊಂದರೆ ಮಾಡಿದ್ರೆ ಅಥವಾ ಅವ್ರನ್ನ ಕೊಲೆ ಮಾಡಿದ್ರೆ ಅಷ್ಟೇ ದೊಡ್ಡದಾಗಿ ಪಾಪ ಬರುತ್ತೆ.
ಹ್ಞೂ ಹ್ಞೂ
ಅವು ಹೆಂಗೆ ಹೆಂಗೆ ಕೆಳಗಿರ್ತಾವೆ ಹಂಗೆ ಪಾಪದ ಪ್ರಮಾಣ ಕಡಿಮೆ ಆಕತ್ತೆ.
ಹ್ಞೂ ಹ್ಞೂ
ಹೀಗಾಗಿ ಮನುಷ್ಯನಿಗೆ ಪಾಪ ಪುಣ್ಯ ಅನ್ನುವಂಥದ್ದು ಐತಿ.
ಹ್ಞೂ
ಇನ್ನು ಪ್ರಾಣಿ ಪಕ್ಷಿಗಳಿಗೆ ಅವು ಸಂಬಂಧ ಇಲ್ಲ, ಅದರದ್ದು ಒಂದು ಅವು ಜ್ಞಾನನೂ ಇಲ್ಲ ಅವಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅವು ತಿರ್ಯಕ್ಯೋನಿ ಒಳಗದಾವು.
ಹ್ಞೂ
ಈಗ ಹಿಂದಿನ ವಿಡಿಯೋದಾಗ ಹೇಳಿದ್ದು ನಾನು, ನಮ್ಮ ಒಂದು ಮೂಲಾಧಾರ ಚಕ್ರ ಪ್ರಾಣಿಗಳಿಗೆ ಸಹಸ್ರಾರ ಚಕ್ರ ಆಗಿರುತ್ತೆ.
ಹ್ಞೂ ಹ್ಞೂ
ಪ್ರಾಣಿಗೆ ಸಹಸ್ರಾರ ಚಕ್ರ ಆಗಿ ಯಾವುದೈತಿ ಅದು ನಮ್ಮ ಮೂಲಾಧಾರಕ್ಕಿರುತ್ತೆ.
ಹ್ಞೂ ಹ್ಞೂ
ಪಶು ಅವಸ್ಥೆ ಒಳಗೆ ಇರ್ತಾರೆ ಅವರು.
ಹ್ಞೂ
ಇನ್ನು ಇವ್ರು ಮೂಲಾಧಾರ ಚಕ್ರದಿಂದ ಸಹಸ್ರಾರಕ್ಕೆ ಏರಿಸಿದಾಗ ದೊಡ್ಡ ದೊಡ್ಡ ಸಿದ್ಧ ಪುರುಷರು ಯೋಗಿಗಳು ಅವ್ರು ಇದಕ್ಕಿಂತ ಎತ್ತರ ಮಟ್ಟದವ್ರು ಇರ್ತಾರಲ್ಲ,
ಹ್ಞೂ ಹ್ಞೂ
ಅವರು ಸಹಸ್ರಾರಕ್ಕೆ ಹೋಗಿರ್ತಾರೆ, ಇನ್ನೂ ಅದಕ್ಕೆ ಎತ್ತರ ಮಟ್ಟಕ್ಕೆ ಹೋಗಿರ್ತಾರೆ.
ಹ್ಮ್ ಹ್ಮ್
ಹಿಂಗೆ
ಹ್ಮ್
ಪ್ರಾಣಿ ಪಕ್ಷಿ ಒಂದು ಲೆಕ್ಕಕ್ಕೆ ಹೋದ್ರೆ ಅದ್ರೊಳಗನ ಬೇರೆ ಬೇರೆ ಬರ್ತಾವೆ ಭಾಗಗಳು.
ಹ್ಮ್
ಇನ್ನು ಕೆಲವರು ಅತಿ ಪಾಪ ಮಾಡಿದ ಮೇಲೆ ಪ್ರಾಣಿ ಯೋನಿಗೆ ಹೋಗಿರ್ತಾರೆ.
ಹ್ಮ್
ಕೆಲವ್ರಿಗೆ ಪ್ರಜ್ಞೆ ಇರುತ್ತೆ, ಕೆಲವ್ರಿಗೆ ಇರೋದಿಲ್ಲ.
ಹ್ಮ್
ಅಂಥವು ಕೆಲವೊಂದು ಉದಾಹರಣೆಗಳು ಆಗಿವು. ಪ್ರಾಣಿ ಆಗಿ ಹುಟ್ಟಿದ್ವು, ಮತ್ತು ಇನ್ನೊಂದು ಪಕ್ಷಿ ಆಗಿ ಹುಟ್ಟಿದ್ವು, ಇನ್ನೊಂದು ಇನ್ನೊಂದು ಕೆಲವು ಉದಾಹರಣೆಗಳು ಹಿಂದೆ ಅದಾವು, ಪುರಾಣದಾಗ ಸಿಗತ್ತಾವು, ಇತಿಹಾಸದೊಳಗೂ ಸಿಗತ್ತಾವು.
ಹ್ಮ್ ಹ್ಮ್
ಇನ್ನು ಇದು ಬಿಟ್ಟರೆ ನಮ್ಮ ಪ್ರಾಣಿ ಯೋನಿಯಿಂದ ಮನುಷ್ಯ ಮನುಷ್ಯ ಯೋನಿಗೆ ಬರತಾನ.
ಹ್ಮ್
ಕ್ರಮೇಣ ಕ್ರಮೇಣ ಗಿಡ ಇದ್ದದ್ದು ಮುಂದೆ ಅದಕ್ಕೇನು ಸ್ವಲ್ಪ ದೊಡ್ಡ ಜಾತಿ ಗಿಡ ಆಗುತ್ತೆ.
ಹ್ಮ್.
ಅಲ್ಲಿಂದ ಸಣ್ಣ ಸಣ್ಣ ಕ್ರಿಮಿ ಕೀಟ ಬೇರೆ ಬೇರೆ ಜನ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿ ಚಕ್ರದೊಳಗೆ ಕ್ರಮೇಣ ಪರಿವರ್ತನೆ ಹಾಕ್ಕೊಂಡು ಲಾಸ್ಟ್ಗೆ ಎತ್ತು ಆಕಳು ಈ ಜನ್ಮಕ್ಕೆ ಬರ್ತಾನೆ, ಮನುಷ್ಯನ ಸಮೀಪ ಇರೋ ಪ್ರಾಣಿ ಅಕ್ಕನ.
ಹ್ಮ್. ಹ್ಮ್
ಆ ನಂತರ ನೆಕ್ಸ್ಟ್ ಮನುಷ್ಯ ಅಕ್ಕನ.
ಹ್ಮ್ ಹ್ಮ್
ಅದು ಹೆಂಗ ಅಂದ್ರೆ ಈಗ ಮನುಷ್ಯನಿಗೆ ಉಪಕಾರ ಮಾಡುತ್ತ.
ಹ್ಮ್
ಉಪಕಾರ ಅಂತಂದ್ರೆ ಈಗ ಆಕಳು ಮನುಷ್ಯನಿಗೆ ಹಾಲು ಕೊಡುತ್ತ.
ಹ್ಮ್
ಇವ್ರ ಹಾಲು ಹೆಂಗೆ ಅದ್ರದ್ದು ಉಪಯೋಗ ಮಾಡ್ತಾರೆ, ಕುಡಿತಾರ, ಹಂಗೆ ಇವ್ರ ಪುಣ್ಯನ ಅದು ತಗೊಳುತ್ತ.
ಹ್ಮ್. ಹ್ಮ್.
ಇವ್ರ ಪುಣ್ಯ ತೊಗೊಂಡು ಅದು ಪುನರ್ಜನ್ಮಕ್ಕೆ ಮನುಷ್ಯ ಆಗಿ ಹುಟ್ಟುತ್ತ.
ಹ್ಮ್ ಹ್ಮ್ ಹ್ಮ್.
ಈಗ ಒಂದು ಗಿಡ ಐತೆ, ಆ ಗಿಡದ ಕೆಳಗೆ ಹೋಗಿ ನಾವು ಕುಂದರ್ತೀವಿ.
ಹ್ಮ್
ಗಿಡದ ಕೆಳಗೆ ಹೋಗಿ ನಾವು ಕುಂತೀವಿ ಅಂದ್ರೆ ಅದು ಏನು ಮಾಡ್ತೈತೆ, ನಮ್ಮ ಮನುಷ್ಯನ ಪುಣ್ಯನ ಎಳ್ಕೊಳತ್ತದು.
ಹ್ಮ್ ಹ್ಮ್.
ಹೆಂಗೆ ಎಳ್ಕೊಳತ್ತ ಅಂದ್ರೆ ಇವ್ರಿಗೆ ನೆರಳು ಕೊಟ್ಟಿರುತ್ತೆ, ತಂಪಿಗೆ ಕುಂದಿರ್ತಾರಲ್ಲ ಆರಾಮ ಅನಿಸ್ತೆ ಅಂತೇಳಿ.
ಹ್ಮ್ ಹ್ಮ್
ಹಿಂಗಾಗಿ ಇವ್ರು ಸ್ವಲ್ಪ ಪುಣ್ಯ ಆ ಗಿಡಕ್ಕೆ ಹೋಗುತ್ತೆ.
ಹ್ಮ್ ಹ್ಮ್
ತಿನ್ನಾಕ ಹಣ್ಣು ಕೊಟ್ಟಿತ್ತಪ್ಪ ಅಂದ್ರೆ ಆ ಹಣ್ಣು ತಿಂದು ಸ್ವಲ್ಪ ಪುಣ್ಯ ಗಿಡಕ್ಕೆ ಹೋಗುತ್ತೆ.
ಹ್ಮ್
ಮತ್ತು ಈ ಟೈಪ್ ಆಗಿ ಅದು ವೃಕ್ಷ ಜನ್ಮದಿಂದ ಮತ್ತು ಮುಂದಿನ ಜ ಮುಂದಿನ ಒಂದು ಅವಸ್ಥೆ, ಮುಂದಿನ ಜನ್ಮಾವಸ್ಥೆ ಯಾವುದೈತೆ ಅದಕ್ಕೆ ಬರುತ್ತೆ. ಏಕದಮ್ ಮನುಷ್ಯನ ಆಗಂಗಿಲ್ಲ, ಮುಂದಿನ ಜನ್ಮಾವಸ್ಥೆ ಯಾವುದೈತೆ ಅದಕ್ಕೆ ಬರ್ತದೆ.
ಹ್ಮ್. ಹ್ಮ್
ಅದು ದೊಡ್ಡ ಯೋಗಿಗಳು ಸಿದ್ಧ ಪುರುಷರಿಗೆ ಏನಾರ ತಿನ್ನಾಕ ಹಣ್ಣು ಕೊಟ್ಟಿದ್ರ, ನೆರಳು ಕೊಟ್ಟಿದ್ರ ಏಕದಮ್ ಮನುಷ್ಯನ ಜನ್ಮಕ್ಕೆ ಬರುತ್ತೆ.
ಹ್ಮ್. ಹ್ಮ್
ಅದ್ರಾಗೂ ನಮ್ಮ ಬೇರೆ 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 ಒಂದೊಂದು ಇದಾದವು.
ಹ್ಮ್
ಇನ್ನು ಇವ್ರು ಆ ಗಿಡದ ಹಣ್ಣು ತಿಂದರು, ಅದಕ್ಕೆ ಇವ್ರು ಗೊಬ್ಬರ ನೀರು ಇವ್ರು ಕೊಟ್ರಂದ್ರೆ ಆ ಇವ್ರ ಕಡೆಯಿಂದ ಆತ ಕಡೆ ಏನೂ ಹೋಗಂಗಿಲ್ಲ, ಆತಾಗಿಂದ ಈತಾಗ ಏನೂ ಬರಂಗಿಲ್ಲ.
ಹ್ಮ್
ಅದು ಕೊಟ್ಟದಕ್ಕೆ ಇವ್ರು ಆ ಕಡೆ ಕೊಟ್ಟಿರ್ತಾರಲ್ಲ, ಇವ್ರು ಹಣ್ಣು ತಿಂದರು ನೆರಳಿಗೆ ಕುಂತ್ರು, ಗಿಡಕ್ಕೆ ಇವ್ರು ನೀರು ಕೊಟ್ಟರು, ಮತ್ತು ಅದಕ್ಕೆ ಗೊಬ್ಬರ ಹಾಕಿದ್ರು.
ಹ್ಮ್ ಹ್ಮ್ ಉಪಕಾರಕ್ಕೆ ಪ್ರತಿ ಉಪಕಾರ, ಅಲ್ಲಿಂದ ಅಲ್ಲಿಗೆ ಕ್ಲೋಸ್
ಮುಗೀತ ಅಲ್ಲಿಗೆ, ಮುಗೀತು. ಅಂದ್ರೆ ಏನೂ ಹೋಗುದಿಲ್ಲ ಅಲ್ಲಿ, ಏನೂ ಹೋಗುದಿಲ್ಲ.
ಹ್ಮ್
ಆದ್ರೆ ನಾವು ಏನೂ ಮಾಡ್ದನ ಅದನ್ನು ಕಿತ್ಕೊಂಡು ತಿಂದ್ವಿ, ಆ ಗಿಡದ ತಳಗೆ ಹೋಗಿ ಕುಂತ್ವಿ ಅಂದ್ರೆ ಇವ್ರ ಪುಣ್ಯ ಸ್ವಲ್ಪ ಆ ಕಡೆ ಹೋಗುತ್ತ.
ಹ್ಮ್. ಹ್ಮ್
ಆ ಪುಣ್ಯದ ಬಲದಿಂದ ಅದು ಜನ್ಮಾವಸ್ಥೆಗಳು ಬದಲಿ ಹಾಕೊಂತ ಹೋಕ್ಕವು.
ಹ್ಮ್
ಬದಲಿ ಆಗಿ ಆಗಿ ಕಡೆಕ ಲಾಸ್ಟಿಗೆ ಮನುಷ್ಯನ ಜನ್ಮಕ್ಕೆ ಬರುತ್ತೆ.
ಹ್ಮ್
ಮನುಷ್ಯನ ಜನ್ಮಕ್ಕೆ ಬಂತಂದ್ರೆ ಮುಂದೆ ಇವ್ರಲ್ಲಿ ಧರ್ಮ ಕರ್ಮ ಎಲ್ಲ ಗುರ್ತಾಕವು.
ಹ್ಮ್
ಇದ್ರೊಳಗೂ ಏನಪ್ಪ ಜನ್ಮಾವಸ್ಥೆಗಳನ್ನು ತೊಗೊಂಡು ಈ ಒಂದು ಲೈನಿಗೆ ಆಧ್ಯಾತ್ಮದ ಲೈನಿಗೆ ಬಂದು ಮುಕ್ತಿಗಾಗಿ ಪ್ರಯತ್ನ ಮಾಡಿ ಮುಕ್ತಿ ತೊಗೊಂಡ್ರೆ ಪಾರಾದ್ರು.
ಹ್ಮ್.
ಮತ್ತು ಅದನ್ನು ಮಾಡಲಿಲ್ಲ ಅಂದ್ರೆ ಮತ್ತೊಂದು ರೌಂಡ್ ಬರ್ಬೇಕು.
ಹ್ಞೂ
ಎಲ್ಲ ಕ್ರಿಮಿ ಕೀಟ ಅದು ಇದಾಗಿ.
ಹ್ಞೂ
ಮನುಷ್ಯನ ಜನ್ಮ ಆದ್ರೆ ಏಳು ಸರ್ತಿ ಭಗವಂತ ಅವಕಾಶ ಕೊಡ್ತಾನೆ.
ಹ್ಞೂ
ಎಂಟನೇದು ಮತ್ತು ಮನುಷ್ಯನ ಜನ್ಮ ಇಲ್ಲ, ಇರೋದ ಏಳು.
ಹ್ಞೂ ಹ್ಞೂ
ಇದು ಪುರಾಣದಾಗೆಲ್ಲ ಆಧಾರದಾಗ ಇದಕ್ಕೆ.
ಅಂದರೆ ಏಳು ಜನ್ಮದಲ್ಲೂ ಈಗ ಮದುವೆಗಳಾಗಬೇಕಾದ್ರೆ ಹೇಳ್ತಾರಲ್ಲ, ಏಳು ಏಳು ಜನ್ಮದ್ದು ಅನುಬಂಧಗಳು ಇವೆಲ್ಲ ಬಾ ಅವೇನಾ ಇವು?
ಹಾಂ, ಅವ್ರು ಹೇಳ್ತಾರೆ ಹಂಗೆ. ಹಾಂ, ಅದನ್ನ ಅಂತೇಳಿ ತಿಳ್ಕೊರಿ.
ಹ್ಞೂ
ಒಟ್ಟು ಮನುಷ್ಯ ಜನ್ಮ ಏಳು ಜನ್ಮ ಕೊಡ್ತಾನೆ, ಎಂಟನೇದು ಕೊಡಂಗಿಲ್ಲ.
ಹ್ಞೂ
ಎಂಟನೇದು ಮತ್ತೆ ಹೋಗ್ಬೇಕಿಂದ ಅದು ಬರಕ ಇನ್ನೊಂದು ರೌಂಡ್ ಹೊಡೆದು ಬರ್ಬೇಕು.
ಹ್ಞೂ
ಮತ್ತೆ ಅದು ಮನುಷ್ಯ ಆಗ್ಬೇಕಾದ್ರೆ ಎಷ್ಟೋ ವರ್ಷ ಹೋಗುತ್ತೆ, ಎಷ್ಟೋ ಲಕ್ಷ ವರ್ಷಗಳು ಹೋಕ್ಕವು.
ಹ್ಞೂ
ಆ ಏಳರೊಳಗನ ಇವ್ರು ಮುಕ್ತಿ ತಗೋಬೇಕು.
ಹ್ಞೂ
ಈಗ ಪ್ರಾರಂಭಿಕವಾಗಿ ಕೆಲವರಿಗೆ ಜ್ಞಾನ ಕಡಿಮೆ ಇರುತ್ತೆ, ಕೆಲವರಿಗೆ ಜ್ಞಾನ ಹೆಚ್ಚಿರುತ್ತೆ.
ಹ್ಞೂ ಹ್ಞೂ
ವ್ಯತ್ಯಾಸ ಹಿಂಗ್ಯಾಕಾಗತ್ತ ಅಂದ್ರೆ
ಹ್ಞೂ
ಇವ್ರ ಜನ್ಮಾವಸ್ಥೆಗಳನ್ನು ಹೆಚ್ಚಿಗೆ ತೊಗೊಂಡಿರ್ತಾರೆ.
ಹ್ಞೂ
ಹೆಚ್ಚಿಗೆ ತೊಗೊಂಡ ಕಾರಣಕ್ಕೆ ಅವ್ರಿಗೆ ಕೆಲವೊಂದಿಷ್ಟು ಜ್ಞಾನಗಳು ತನ್ನಷ್ಟಕ್ಕೆ ತಾನಾಗ ಗೊತ್ತಿರ್ತಾವೆ.
ಹ್ಞೂ
ಇನ್ನು ಕೆಲವೊಬ್ಬರಿಗೆ ಜನ್ಮಾವಸ್ಥೆಗಳು ಕಡಿಮೆ ಇರ್ತಾವೆ.
ಹ್ಞೂ
ಹೀಗಾಗಿ ಅವ್ರಿಗೆ ಕೆಲವೊಂದಿಷ್ಟು ವಿಚಾರಗಳು ಗೊತ್ತಿರಂಗಿಲ್ಲ.
ಹ್ಞೂ
ಇದು ವ್ಯತ್ಯಾಸ ಹೊರಗಡೆ ಸಮಾಜದೊಳಗೆ ನೋಡ್ಬೋದು.
ಹ್ಞೂ
ಕೆಲವ್ರು ಏನಂತಂದ್ರೆ ಇನ್ನೂ ಏನೋ ಎಪ್ಪತ್ತು ವರ್ಷ ಎಂಬತ್ತು ವರ್ಷ ಆದ್ರೂ ಇನ್ನೂ ಅದ ಸಂಸಾರ ಜಂಜಟದಾಗ ಇರ್ತಾರೆ.
ಹೌದು.
ಅಧ್ಯಾತ್ಮ ಅಂದ್ರೆ ಏನನ್ನೋದು ಗೊತ್ತಿರಂಗಿಲ್ಲ.
ಹ್ಞೂ
ಅವ್ರಿಗೆ ಯಾಕೆ ಹಂಗೆ ಅಂದ್ರೆ ಅವ್ರ ಮನುಷ್ಯ ಜನ್ಮಕ್ಕೆ ಈ ಒಂದೋ ಎರಡು ಜನ್ಮ ಆಗಿರುತ್ತೆ.
ಹ್ಞೂ
ಹೀಗಾಗಿ ಅವ್ರು ಇಲ್ಲಿಗೆ ಬರಂಗಿಲ್ಲ.
ಹ್ಞೂ
ಇನ್ನೂ ಅವರು ಅದ್ರ ಹುಡುಕ್ಯಾಡಕತ್ತಾರ, ಅದ್ರ ಏನೂ ಇಲ್ಲ ಅಂತ ಗೊತ್ತಾಗಿಂದ ಈ ಕಡೆ ಬರ್ತಾರೆ.
ಹ್ಞೂ ಹ್ಞೂ
ಇನ್ನು ಕೆಲವ್ರು ಏನಪ್ಪ ಅಂದ್ರೆ ಈಗ ಶಂಕರಾಚಾರ್ಯರು ಅಂತವ್ರು ಸಣ್ಣ ವಯಸ್ಸಿಗೆ ಬಂದ್ಬಿಟ್ರು.
ಹ್ಞೂ ಹ್ಞೂ
ಅವ್ರು ಯಾಕಂದ್ರೆ ಜನ್ಮಾವಸ್ಥೆಗಳನ್ನು ಹೆಚ್ಚಿಗೆ ತೊಗೊಂಡಿರ್ತಾರೆ ಅವರು.
ಹ್ಞೂ
ಅಂಥ ಒಂದು ಆತ್ಮಗಳು ಸ್ವಲ್ಪ ಟೈಮ್ ಗತ್ಸುತ್ತಲೇ ಇದಕ್ಕೆ ಬಂದು ಇಲ್ಲಿ ಭಗವಂತನ ಹುಡುಕ್ಯಾಡಕತ್ತಾರ, ಭಗವಂತನ ನೋಡ್ತಾರೆ ಒಂದಿನ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಏನು ಅಂತಂದ್ರೆ ಆತ್ಮಕ್ಕೆ ವಯಸ್ಸಾಗಿರುತ್ತೆ, ಆ ಕಾರಣಕ್ಕೆ ಅವ್ರು ಜಲ್ದಿ ಬರ್ತಾರೆ.
ಹ್ಞೂ ಹ್ಞೂ
ಇನ್ಗೆ ಇನ್ನು ಏನಂದ್ರೆ ಆತ್ಮಕ್ಕೆ ವಯಸ್ಸಾಗಿರಂಗಿಲ್ಲ, ಶರೀರಕ್ಕೆ ವಯಸ್ಸಾಗಿರುತ್ತೆ.
ಹ್ಞೂ ಹ್ಞೂ
ಈ ಕಾರಣದಾಗಿಂದ ಇನ್ನೂ ಅವ್ರು ಅಲ್ಲೇ ಹುಡುಕ್ಯಾಡ್ತಿರ್ತಾರೆ.
ಹ್ಞೂ
ಹಿಂಗೆ ಇದ್ರೊಳಗೂ ಹಂತ ಹಂತ ಬೇರೆ ಬೇರೆ ಬರ್ತಾವೆ.
ಹ್ಞೂ ಹ್ಞೂ ಸೊ ಇವೆಲ್ಲ ವಿಚಾರಗಳು.
ಹಾಂ.
ಆಮೇಲೆ ಸರ್, ಈಗ ಅಸ್ಟ್ರಲ್ ಟ್ರಾವೆಲರು ಇವೆಲ್ಲ ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗೋದು, ಇನ್ನೊಂದು ಜಾಗ ನೋಡ್ಕೊಂಡು ಬರೋದು, ನಾವು ಇಲ್ಲೇ ಕುತ್ಕೊತ ಇನ್ನೊಂದು ಜಾಗದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ಘಟನೆಗಳನ್ನ ಹೇಳುವಂಥದ್ದು. ಸೊ ಇವೆಲ್ಲ ಹೆಂಗೆ ಮನುಷ್ಯನಿಗೆ ಒಲಿಯುತ್ತೆ?
ಕೆ ನೋಡ್ರಿ, ಅವು ಕೆಲವೊಂದಿಷ್ಟು ವಿದ್ಯೆದ ಮೇಲೆ ಬರ್ತಾವೆ, ಕೆಲವೊಂದಿಷ್ಟು ಸಿದ್ಧಿ ಮೇಲೆ ಬರ್ತಾವೆ.
ಹ್ಞೂ ಹ್ಞೂ
ಈಗ ಅಸ್ಟ್ರಲ್ ಟ್ರಾವೆಲ್ ಅಂತಂದ್ರೆ ಯೋಗ ಮಾಡಿಕೊಂಡು ಕುಂಡಲಿನಿ ಶಕ್ತಿ ಜಾಗೃತಿ ಮಾಡಿದಂಥ ಯೋಗಿ
ಹ್ಞೂ
ಅವನ ಮೇಲಿನಿಂದ ಹೋಗ್ತಾನ, ಸಹಸ್ರಾರ ಚಕ್ರದಿಂದ ಅವ್ನು ತಿರ್ಗಾಡಕ್ಕೆ ಹೋಗ್ತಾನ.
ಹ್ಞೂ
ಅವನಿಗೆಲ್ಲ ಜ್ಞಾನ ಇರುತ್ತೆ, ಅಲ್ಲಿ ಏನೇನು ನೋಡ್ತಾನೆ ಎಲ್ಲ ಅನುಭವಕ್ಕೂ ಬರುತ್ತೆ.
ಹ್ಞೂ ಹ್ಞೂ
ಎಲ್ಲೆಲ್ಲಿ ತಿರ್ಗಾಡ್ತಾನೆ ಅಲ್ಲಿ ಮಾತುಕತೆನೂ ಆಕ್ಕವು.
ಹ್ಞೂ
ಇದು ಯೋಗ ವಿಧಾನದ ಮುಖಾಂತರ ಇದನ್ನು ಅವರು ಸೂಕ್ಷ್ಮ ಶರೀರ ತೊಗೊಂಡು ಹೊರಗಡೆ ತಿರ್ಗಾಡೋದು.
ಹ್ಞೂ ಹ್ಞೂ
ಇದು ಒಂದು ವಿಧಾನ, ಇದು ಯೋಗಿಗೆ ಬರುತ್ತಿದೆ.
ಹ್ಞೂ
ಇನ್ನು ಇನ್ನೂ ಒಂದು ಸೂಕ್ಷ್ಮ ಶರೀರನ ಹೊರಗಡೆ ತರೋದಕ್ಕೆ ಒಂದು ವಿದ್ಯಾನೂ ಐತೆ, ಅದು ಮುಂದ್ಗಡೆಯಿಂದ ಬರುತ್ತೆ. ಅದನ್ನ ಒಂದು ಮೂರು ತಿಂಗಳು ಪ್ರಾಕ್ಟೀಸ್ ಮಾಡಿದ್ರೆ ಆ ಶರೀರದಿಂದ ಹೊರಗಡೆ ಆ ಹುಡುಗ ಆದರೂ ಬರ್ಬೋದು. ಅಂದ್ರೆ ಚಿತ್ತ ಏಕಾಗ್ರತೆ ಇರಬೇಕು, ಅದಕ್ಕೆ ಟೈಮಿಂಗ್ ಐತಿ ಇಂಥ ಟೈಮ್ ಅಂತೇಳಿ. ಆ ಟೈಮಿಂಗ್ ಮಾಡಿದಾರಂದ್ರೆ ಅದು ಸೂಕ್ಷ್ಮ ಶರೀರ ಮೂಲ ಶರೀರದಿಂದ ಬೇರ್ಪಟ್ಟು ಹೊರಗೆ ಬರುತ್ತೆ. ಆದರೆ ಈ ಎದುರುಗಡೆಯಿಂದ ಸೂಕ್ಷ್ಮ ಶರೀರಯಾನ ಮಾಡಿದ್ರೆ ಕೆಲವೊಂದಿಷ್ಟು ನೆನಪಿರ್ತವೆ, ಕೆಲವೊಂದಿಷ್ಟು ಇರಂಗಿಲ್ಲ. ಯೌಗಿಕ ವಿಧಾನದಿಂದ ಮಾಡಿದ್ರೆ ಪ್ರತಿಯೊಂದು ನೆನಪಿರ್ತಾವೆ. ಈಗ ಎದುರುಗಡೆಯಿಂದ ಮಾಡುವಂಥದ್ದು ಒಂದು ವಿದ್ಯೆ ಅದು. ಈ ಒಂದು ವಿದ್ಯೆಯನ್ನು ಉಪಯೋಗ ಮಾಡಿ ಆಸ್ಟ್ರಲ್ ಟ್ರಾವೆಲ್ ಮಾಡುವಂಥವ್ರು ಸಾಕಷ್ಟು ಜನ ಅದಾರ, ನಮ್ಮ ನಿಮ್ಮ ನಡುವೆನ ಅದಾರ ಸಾಕಷ್ಟು ಜನ. ಕೆಲವೊಂದಿಷ್ಟು ಅನುಭವವನ್ನು ತೊಗೊಂಡಿರ್ತಾರೆ. ಮಾಮೂಲಿಯಾಗಿ ಒಂದು ಹದಿನೈದು ವರ್ಷದ ಒಳಗಿನ ಹುಡುಗರಿಗೆ ಈ ವಿದ್ಯೆ ಕಲಿಸಿದ್ರೆ ಅವ್ರಿಗೆ ಜಲ್ದಿ ಆಗತ್ತೆ. ಹದಿನೈದು ಇಪ್ಪತ್ತಿಂದ ಹೊರಗೆ ಬಂದ್ಬಿಡ್ತಾರೆ ಅವರು. ಸ್ವಲ್ಪ ವಯಸ್ಸು ಜಾಸ್ತಿ ಆಗಿತ್ತು ಅಂದ್ರೆ ಚಿತ್ತ ಏಕಾಗ್ರತೆ ಇರಲಿಲ್ಲ ಅಂತ ಒಂದು ಮೂರು ನಾಲ್ಕು ತಿಂಗಳು ಹೋಗೈತೆ. ಕೆಲವು ವಿಧಿವಿಧಾನಗಳದಾವ, ಅದನ್ನು ಅನುಸರಿಸಿದ್ರೆ ಸೂಕ್ಷ್ಮ ಶರೀರನ ಮಾಡ್ಬೋದು. ಆದ್ರೆ ಅದನ್ನು ಮಾಡಬೇಕು ಅಂದ್ರೆ ಅವನು ಸಪ್ತಚಕ್ರಗಳು ಸಹಿತ ಕ್ಲಿಯರ್ ಇರಬೇಕು. ಒಡೆದಿದ್ದು ಸ್ವಲ್ಪ ಏನಾರ ತೊಂದರೆ ಆಗಿದ್ದು ಹಿಂಗಿರಬಾರ್ದು. ಹಂಗಿದ್ರೆ ಸೂಕ್ಷ್ಮ ಶರೀರಯಾನ ಆಗೋದಿಲ್ಲ. ಮತ್ತು ಅವ್ರು ಹಂಗೆ ಹೊರಗಡೆ ಬಂದಾಗ ಸೂಕ್ಷ್ಮ ಲೋಕದೊಳಗಿರುವಂಥ ಎಲ್ಲನೂ ಕಾಣತ್ತೆ ಅವ್ರಿಗೆ. ಭೂತ್ ಪ್ರೇತಾದಿಗಳಿರ್ಬೋದು, ದೇವತೆಗಳಿರ್ಬೋದು, ಯಕ್ಷಗಂಧರ್ವ ಇರ್ಬೋದು, ಮತ್ತೊಂದಿರ್ಬೋದು, ಎಲ್ಲನೂ ಕಾಣತ್ತೆ. ಸ್ಥೂಲ ಶರೀರದೊಳಗಿದ್ದಾಗ ಸ್ಥೂಲ ವಸ್ತುಗಳು ಮಾತ್ರ ಕಾಣ್ತಾವೆ. ಸೂಕ್ಷ್ಮ ರೂಪಕ್ಕೆ ಹೋದಾಗ ಸೂಕ್ಷ್ಮ ವಸ್ತುಗಳು ಸಹಿತ ಕಾಣ್ತಾವೆ, ಪ್ರತಿಯೊಂದು ಕಾಣುತ್ತೆ. ಬೇರೆ ಬೇರೆ ಲೋಕಕ್ಕೆ ಹೋಗಿ ಬರ್ಬೋದು. ನೀರಿನೊಳಗೆ ಹೋದರೂ ಏನಾಗಂಗಿಲ್ಲ, ಬೆಂಕಿ ಒಳಗೆ ಹೋದರೂ ಏನಾಗಂಗಿಲ್ಲ. ಈ ಟೈಪು ಕೆಲವೊಂದಿಷ್ಟು ವಿದ್ಯೆಗಳು ಬರ್ತಾವೆ. ಇನ್ನು ಇದೇ ಟೈಪು ಒಂದು ಮಾತು ಹೇಳ್ತಾರೆ, ಮಣಿ ಮಂತ್ರ ಔಷಧಗಳಿಂದ ಸಿದ್ಧಿಗಳು ಬರ್ತಾವು ಅಂತ. ಏನು ಸ್ವಾಮಿ ವಿವೇಕಾನಂದ್ರ ಹೇಳ್ಯಾರ, ಮಣಿ ಮಂತ್ರ ಔಷಧ. ಇದು ಹೆಂಗ ಅಂದ್ರೆ, ಮಣಿ ಅಂದ್ರೆ ಪಾದರಸ ಮಣಿ. ಕೆಲವೊಂದಷ್ಟು ಸಿದ್ಧಿ ಕೊಡುವಂಥ ಕೆಲವೊಂದು ವನಸ್ಪತಿ ಇರ್ತಾವೆ, ಕೆಲವೊಂದು ಗಿಡ ಮರ ಇರ್ತಾವೆ. ಅದನ್ನು ಇಂತಿಷ್ಟು ದಿನ ಹಿಂಗೆ ಸೇವನೆ ಮಾಡಿದ್ರೆ, ಅದನ್ನ ಇಂತಿಷ್ಟು ದಿನ ಹಿಂಗೆ ಉಪಯೋಗ ಮಾಡಿದ್ರೆ ಇಂಥ ಸಿದ್ಧಿ ಬರ್ತಂತ ಇರ್ತ. ಅವರು ಅದ್ರೊಳಗಿರುವಂಥ ಒಂದು ಸಿದ್ಧಿ ಶಕ್ತಿಯನ್ನು ಈ ಪಾದರಸಕ್ಕೆ ಪುಟ ಕೊಟ್ಕೊಂಡು ಹೋಗ್ತಾರ. ಅದಕ್ಕೆ ಭಾವನೆ ಕೊಡೋದು ಅಂತ ಹೇಳ್ತಾರೆ. ಅದನ್ನು ಮಾಡ್ತಾರೆ. ಕೆಲವು ಏನೋ ವಿಧಿವಿಧಾನಗಳದಾವ, ಅವ್ನು ಮಾಡ್ತಾರೆ. ಅವರು ಮಾಡಿದಾಗ ಆ ಸಿದ್ಧಿ ಆ ಪಾದರಸ ಮಣಿ ಒಳಗೆ ಶೇಖರಣೆ ಆಗುತ್ತೆ. ಆ ಪಾದರಸ ಮಣಿ ಯಾರು ಧಾರಣೆ ಮಾಡ್ತಾರ ಅವ್ರಿಗೆ ಅದು ಯಾವ ಸಿದ್ಧಿ ಅದಕ್ಕೆ ಸಂಬಂಧಪಟ್ಟದ್ದು ಬರಬೇಕಾಗಿತ್ತು ಅದು ಅದು ಧಾರಣೆ ಮಾಡಿದವನಿಗೆ ಬರುತ್ತೆ. ಆ ಮಣಿ ತೆಗೆದು ಹಾಕಿದ್ರೆ ಹೋಗುತ್ತೆ. ಮತ್ತು ಆ ಮಣಿ ಯಾರು ಧಾರಣೆ ಮಾಡ್ತಾರ ಅವ್ರಿಗೆ ಆ ಸಿದ್ಧಿ ಬರುತ್ತೆ. ಇದು ಮಣಿಯಿಂದ ಬರುವಂಥ ಸಿದ್ಧಿ. ಅದನ್ನು ತೆಗೆದು ಇನ್ನೊಬ್ಬರಿಗೆ ಕೊಡ್ಬೋದು, ತೆಗೆದು ತಾನೇ ಹಾಕೋಬೋದು. ತಯಾರು ಮಾಡೋ ವಿಧಾನ. ಮಂತ್ರ ಅಂದ್ರೆ ಮಂತ್ರ ಜಪ ಮಾಡೋದ್ರಿಂದ ಸಿದ್ಧಿಗಳು ಬರ್ತಾವೆ. ಇದು ಮಂತ್ರದಿಂದ ಬರುವಂಥ ಸಿದ್ಧಿಗಳು ಅವ್ನು ಜಪ ಮಾಡಿದಾಗ ಹೆಂಗೆ ಮಾಡ್ತಾನೆ, ಯಾವ ವಿಧಾನದ ಮೇಲೆ ಮಾಡ್ತಾನೆ ಅದ್ರ ಮೇಲೆ ಅದು. ಮಂತ್ರದಿಂದ ಬರ್ತಾವೆ, ಇನ್ನು ಯೋಗದಿಂದ ಬರ್ತಾವೆ, ತಂತ್ರದಿಂದ ಬರ್ತಾವೆ, ಬೇರೆ ಬೇರೆ ವಿಧಾನದವು.
ಇನ್ನು ಔಷಧಿಗಳಿಂದ ಸಿದ್ಧಿ ಅಂತ ಹೇಳ್ಯಾರ.
ಹ್ಞೂ
ಔಷಧಗಳು ಅಂದ್ರೆ ಯಾವುವು?
ಹ್ಞೂ
ಈಗ ಕೆಲವು ಆಯುರ್ವೇದಿಕ್ ವಿಚಿತ್ರವಾದಂಥ ಕೆಲವು ವನಸ್ಪತಿ ಅದಾವು.
ಹ್ಞೂ
ಆ ಔಷಧಗಳನ್ನು ತಗೊಂಡು ತಿನ್ನೋದ್ರಿಂದ ಮನುಷ್ಯನಿಗೆ ಕೆಲವು ಸಿದ್ಧಿಗಳು ಬರ್ತಾವೆ.
ಹ್ಞೂ ಹ್ಞೂ
ಕೆಲವೊಂದಿಷ್ಟು ವಿಚಿತ್ರ ವನಸ್ಪತಿಗಳದಾವು.
ಹ್ಞೂ
ಅಂದ್ರೆ ಅವೆಲ್ಲ ಇಲ್ಲಿ ಇರಂಗಿಲ್ಲ, ದೊಡ್ಡ ದೊಡ್ಡ ಪರ್ವತಗಳಿರ್ತಾವಲ್ಲ, ಜನಸಂಪರ್ಕ ಇಲ್ಲದೆ ಇರುವಂಥ ಪರ್ವತಗಳ ಮೇಲೆ ಅವು ಇರ್ತಾವೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿರುವಂಥವು ಕೆಲವೊಂದಿಷ್ಟು ಗಿಡಗಳು ವನಸ್ಪತಿ ಅಂತ ಇರ್ತಾವೆ. ಅದನ್ನು ತೊಗೊಂಡು ಅವನು ಸೇವನೆ ಮಾಡಿದಾಗ ಅದು ಇಂತಿಷ್ಟು ದಿನ ಇಂತಿಷ್ಟು ತಿಂಗಳ ಇದೇ ವಿಧಾನದ ಮುಖಾಂತರ ಅದನ್ನು ಸೇವನೆ ಮಾಡ್ಬೇಕಂತ ಇರ್ತದೆ.
ಹ್ಞೂ
ಹಂಗೆ ಸೇವನೆ ಮಾಡಿದಾಗ ಅವನಿಗೆ ತ್ರಿಕಾಲ ಜ್ಞಾನನೂ ಬರ್ತೈತಿ.
ಹ್ಞೂ
ಕೆಲವೊಬ್ಬರಿಗೆ ಎಂಟು ಸಿದ್ಧಿ ಒಳಗೆ ಒಂದೋ ಎರಡು ಸಿದ್ಧಿನೂ ಬರ್ತಾವೆ.
ಹ್ಞೂ
ಇನ್ನು ಕೆಲವೊಂದಿಷ್ಟು ವನಸ್ಪತಿ ತೊಗೊಂಡು ತಿಂದಾಗ ದೂರದರ್ಶನ ಸಿದ್ಧಿ ಬರ್ತಾವೆ, ದೂರ ಶ್ರವಣ ಸಿದ್ಧಿ ಬರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಇನ್ನು ಕೆಲವೊಂದಿಷ್ಟು ವನಸ್ಪತಿ ತೊಗೊಂಡು ತಿಂದಾಗ ಕಾಯಕಲ್ಪ ಸಿದ್ಧಿ ಅಂತ ಬರುತ್ತೆ.
ಹ್ಞೂ
ಈಗ ಶರೀರ ಅರವತ್ತು ವರ್ಷ ಆಗೈತಪ್ಪ, ನಾ ವನಸ್ಪತಿ ತಿಂದಾಗ ಅವನ ಶರೀರ ಮತ್ತೆ ಹದಿನಾರು ವರ್ಷದಾಗಿದ್ದಾಗ ಹೆಂಗಿತ್ತು ಹಂಗಾಗತ್ತೆ.
ಹ್ಞೂ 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 ಹ್ಞೂ
ಅದು ಕಾಯಕಲ್ಪ ಸಿದ್ಧಿ ಅಂತ ಹೇಳ್ತಾರೆ. ಅಂಥ ಕೆಲವೊಂದಿಷ್ಟು ವಿಚಿತ್ರ ವನಸ್ಪತಿ ನಮ್ಮ ದೇಶದೊಳಗೆ ಎಲ್ಲ ಕಡೆನೂ ಅದಾವು.
ಹ್ಞೂ ಹ್ಞೂ
ಅದನ್ನು ಕಾಯಕಲ್ಪ ಸಿದ್ಧಿ ಅಂತ ಕೆಲವು ದೊಡ್ಡ ದೊಡ್ಡ ಮಹಾತ್ಮರು ಅದನ್ನ ಹಿಂದೆ ಮಾಡ್ಯಾರ.
ಹ್ಞೂ.